ಹಲೋ ಗೈಸ್, ಹೇಗಿದ್ದೀರಾ? Welcome back to the another one new video guys. ಎಲ್ಲರೂ ಹೇಗಿದ್ದೀರಾ ಗೈಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ, ಮುಂದೇನು ಚೆನ್ನಾಗಿರಿ. ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ guys, two thousand seventeen player ಐಡಿನ two thousand twenty ಫೋರಲ್ಲಿ check ಮಾಡೋಣ ಗೈಸ್. ಅವ್ರ ಹತ್ರ ಏನಾದರೂ ಹಿಪ್ ಐತಾ ಅಥವಾ ಕ್ರಿಮಿನಲ್ ಐತಾ ಅಥವಾ ಸಕುರ ಐತಾ, ಪ್ರತಿಯೊಂದು ತಿಳಿಸ್ಕೊಡ್ತೀನಿ ಗೈಸ್. ಅದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಗೈಸ್, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಆಲಲ್ಲಿ ಕ್ಲಿಕ್ ಮಾಡಿ. ಇಷ್ಟು ಮಾಡೋದ್ರಿಂದ ನಾ ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ ಗೈಸ್. ಹಾಗೆ ಲೈಕ್ ಕೂಡ ಮಾಡಿ ಗೈಸ್, ಪ್ರತಿಯೊಬ್ಬರು ಲೈಕ್ ಮಾಡಿ ಗೈಸ್, ಲೈಕೇ ಮಾಡಲ್ಲ ಗೈಸ್. ಇಷ್ಟ ಇರ್ತಾ ಲೆಸ್ಟ್ ಅರ್ಧ ವಿಡಿಯೋ.
ಇವಾಗ ಟಾಪ್ ಫೈವ್ ನೋಡ್ಕೋದು ಗೈಸ್. ಇಲ್ಲಿ ನೋಡ್ಕೋದು ನಮ್ಮ ಟೂ ಸೈಡ್ ಬ್ರೋ ಇಲ್ಲಿ ವಾಲ್ ಹಾಕೊಂಡು ಹೋಯ್ತಾರೆ ಗೈಸ್. ಇಲ್ಲಿ ಸ್ಪ್ಯಾಸ್ ತೊಂದ್ಬಿಟ್ಟು ಬಟ್ ಎನ್ಮಿ ಆಪೋಸಿಟ್ ಎನ್ಮಿ ಸೈಕಾಗಿ ಹೆಡ್ ಶಾಟ್ ಹೊಡೆದ್ಬಿಟ್ರು ಗೈಸ್. ಇಲ್ಲಿ ನಮ್ಮ ಸೈಕಾಗಿ ಹೊಡೆದ್ರು ಗೈಸ್. ಇಲ್ಲಿ ಅವ್ರ ಐಡಿನ ಸ್ಪೆಕ್ಟೇಟ್ ಮಾಡೋಣ ಬನ್ನಿ ಗೈಸ್. ಇಲ್ಲಿ ನೋಡ್ಕೋದು ಫಿಫ್ಟಿ ಟೂ ಲೆವೆಲ್ ಅವ್ರಿಗೆ ಗೈಸ್. ಇಲ್ಲಿ ಡ್ರೋಸಕ್ಕೂ ಏನೋ ನೇಮ್ ಬಂದೈತಿ ಗೈಸ್. ಅಟ್ ಪ್ರೆಸೆಂಟ್ ಹೋಗ ಸೀಸನ್ ಸಿಕ್ಸ್ ಎರಡು ಪಾಸ್ ನಡೀತಿತ್ತು ಅನ್ಕೊಂತೀನಿ ಗೈಸ್. ಇವಾಗ ಡೈರೆಕ್ಟಾಗಿ ಇವ್ರ ಐಡಿನ ಚೆಕ್ ಮಾಡೋಣ ಬನ್ನಿ ಗೈಸ್. ಆಲ್ರೆಡಿ ಕಾಪಿ ಮಾಡಿ ಇಟ್ಕೊಂಡಿದ್ದೆ ಐಡಿನ, ಇವಾಗ ಪೇಸ್ಟ್ ಕೂಡ ಮಾಡಿದೆ ಗೈಸ್. ಇಲ್ಲಿ ನೋಡ್ಕೋದು I for S one ಅಂತ ನೇಮ್ ಬಂದೈತಿ ಗೈಸ್. ಸೆವೆಂಟಿ ಏಯ್ಟ್ ಲೆವೆಲ್ ಅವ್ರಿಗೆ ಗೈಸ್. ಲೆವೆಲ್ ಮಾತ್ರ ಸೈಕಾಗೈತಿ ಗೈಸ್. ಇಲ್ಲಿ ನೋಡ್ಬೋದು forty five K plus likes ಕೂಡ ಇವೆ ಗೈಸ್. ಇಲ್ಲಿ ನೋಡ್ಬೋದು ಇವ್ರ ಐಡಿಲಿ ವಾಯ್ಸ್ ಕ್ವಾಲಿಟಿ ಚೆನ್ನಾಗಿಲ್ಲ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೈಕ್ ಕೂಡ ಆರ್ಡ್ರ್ ಮಾಡಿದ್ದೀನಿ ಗೈಸ್. ಇಲ್ಲಿ ಒಂದು ಟೂ ತ್ರೀ ಡೇಸಲ್ಲಿ ಮೈಕ್ ಬರುತ್ತೆ. ವಿಡಿಯೋ ಹಾಕ್ಬಿಟ್ಟು ಒಂದು ವೀಕ್ ಹತ್ರ ಆಗುತ್ತೆ ಗೈಸ್. ಇನ್ನು ಮೇಲಿಂದ ಡೈಲಿ ವಿಡಿಯೋ ಹಾಕೋಕೆ ಟ್ರೈ ಮಾಡ್ತೀನಿ ಗೈಸ್. ಇಲ್ಲಿ ನೋಡ್ಬೋದು ಓಲ್ಡ್ ಎಲರ್ಟ್ ಪಾಸ್ ಕೂಡ ಐತೆ ಗೈಸ್ ಇವ್ರ ಹತ್ರ. ಇವಾಗ ಇವ್ರು ಓವರ್ ಇವ್ ಕಡೆ ಹೋಗ್ಬಿಡ್ನ ಬನ್ನಿ ಗೈಸ್. ಇಲ್ಲಿ ನೋಡ್ಬೋದು ಗೈಸ್ ಯಾವ ಥರ ಇದೆ ಅಂತ ಗೈಸ್ ಇವ್ರ I D. ಇನ್ನು ಓವರ್ ಇವ್ ಕಡೆ ನೋಡ್ಕೋದಾದ್ರೆ ಗೈಸ್, ಇಲ್ಲಿ ಸೋಲೋದಲ್ಲಿ ನೋಡ್ಬೋದು ಗೈಸ್ ಟೂ ಪಾಯಿಂಟ್ ಫಿಫ್ಟೀನ್ ಐತೆ ಗೈಸ್. ಇಲ್ಲಿ ಡೋದಲ್ಲಿ ನೋಡ್ಕೊಂಡು one point ninety one point ninety two point fifty four ಐತೆ ಗೈಸ್ ಸ್ಕ್ವಾಡಲ್ಲಿ. ಇನ್ನು ಓವರ್ ಸಿ ಎಸ್ ಅಲ್ಲಿ ನೋಡ್ಬೋದು guys, thirty nine eight set ಐತೆ ಏಯ್ಟ್ ಐತೆ ಗೈಸ್. ಕೆ ಡಿ ಬಂದ್ಬಿಟ್ಟು ಒನ್ ಪಾಯಿಂಟ್ ತರ್ಟಿ ಒನ್ ಐತೆ ಗೈಸ್. ವಿನ್ ರೇಟ್ ಬಂದ್ಬಿಟ್ಟು ಫಾರ್ಟಿ ನೈನ್ ಐತೆ ಗೈಸ್. ಇವ್ರ ಐಡಿ ಹೇಗೆ ಅನಿಸ್ತು ಗೈಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವ್ರ ಹತ್ರ one punch man gun skin ಕೂಡ ಇದೆ ಗೈಸ್. ನನಗೆ ಮಾತ್ರ ಈ ಐಡಿ ತುಂಬಾ ಇಷ್ಟ ಆಗುತ್ತೆ ಗೈಸ್. ಓಕೆ ಓಕೆ ಅಂತೀನಿ. ಇವಾಗ ಡೈರೆಕ್ಟಾಗಿ ಟಾಪ್ ಫೋರ್ I D ಕಡೆ ಹೋಗ್ಬಿಡ್ನ ಬನ್ನಿ ಗೈಸ್. ಇವಾಗ ಟಾಪ್ ಫೋರಲ್ಲಿ ನೋಡ್ಕೋದು ಗೈಸ್, ನಮ್ಮ ಟೂ ಸೈಡ್ ಬ್ರೋ ಹೊಂಟಿದ್ರು ಗೈಸ್, ಬಟ್ ಲಾಂಚರ್ ಹಾಕ್ಬಿಟ್ಟು ಕಿಲ್ ಮಾಡಿಬಿಡ್ತಾರೆ ಈ ಎಮ್ಮಿ. ನೋಡ್ಕೋದು ಗೈಸ್, ಗುರು ಅಂತ ನೇಮ್ ಬಂದೈತೆ ಗೈಸ್. ಇಂಡಿಯನ್ ಆರ್ಮಿ ಅಂತ ಗಿಲ್ಡ್ ಕೂಡ ಐತೆ ಗೈಸ್. ಇಲ್ಲಿ I D ಬಂದೈತೆ ಗೈಸ್. ಡೈರೆಕ್ಟಾಗಿ ಈ ಐ ಡಿನ ಕಾಪಿ ಮಾಡ್ಬಿಟ್ಟು ಪೇಸ್ಟ್ ಮಾಡಿಬಿಟ್ಟೆ ಬನ್ನಿ ಗೈಸ್. ಇಲ್ಲಿ ನೋಡ್ಕೋದು ಗೈಸ್, ಗುರು ನೈಂಟಿ ನೈನ್ ಅಂತ ಇದೆ. ಸಿಕ್ಸ್ಟಿ ಸಿಕ್ಸ್ಟಿ ಸೆವೆನ್ ಲೆವೆಲ್ ಅವ್ರ ಗೈಸ್. ಇವ್ರು ನೋಡ್ಬೋದು seven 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 K plus likes ಕೂಡ ಇವೆ ಗೈಸ್. ಇವು one of the most rarest dress ಕೂಡ ಹಾಕೋರಿ ಗೈಸ್. ಅದೇ ಬಂದ್ಬಿಟ್ಟು season three golden shirt guys. ಇವು ನೋಡ್ಕೋಬೋದು guys, season one season two purchase ಮಾಡಲ್ಲ, season three season five purchase ಮಾಡೋರು ಗೈಸ್. ಇವ್ರ ಐಡಿ ಹೇಗೆ ಅನಿಸ್ತು ಗೈಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ಡೈರೆಕ್ಟಾಗಿ ಇವ್ರು ಓವರ್ ಇವ್ ಕಡೆ ಹೋಗೋಣ ಬನ್ನಿ ಗೈಸ್.
ಇವರು ನೋಡ್ಕೋ ಸೋಲೋದಲ್ಲಿ ನೋಡ್ಕೋಬೋದು ಗೈಸ್. ಬಟ್ ಇವಾಗ ಅಲ್ಲಿ ಡೋದಲ್ಲಿ ನೋಡ್ಕೋ ತ್ರೀ ಪಾಯಿಂಟ್ ಸೆವೆಂಟಿ ನೈನ್, ಸ್ಕ್ವಾಡಲ್ಲಿ ನೋಡ್ಕೋ two four point seventy six ಐತಿ. ಸೋಲೋ ಡೋ ಕಂಪೇರ್ ಮಾಡಿದ್ರೆ ಸ್ಕ್ವಾಡಲ್ಲಿ ಮಾತ್ರ ಅಲ್ಟಿ ಪ್ಲೇಯರ್ ಅನ್ಕೋರು ಗೈಸ್ ಇವರು. ಇನ್ನು ಸಿ ಎಸ್ ನೋಡ್ಕೋದು guys, thirty nine head set rate ಐತೆ ಗೈಸ್. ಕೆ ಡಿ ಬಂದ್ಬಿಟ್ಟು ಒನ್ ಪಾಯಿಂಟ್ ಫಾರ್ಟಿ ಐತೆ ಗೈಸ್. ಇನ್ನು ವಿನ್ ರೇಟ್ ಬಂದ್ಬಿಟ್ಟು ಫಾರ್ಟಿ ಫೈವ್ ಐತೆ ಗೈಸ್. ಇವ್ರ ಐಡಿ ಹೇಗೆ ಅನಿಸ್ತು ಗೈಸ್ ಕಾಮೆಂಟ್ ಸೆಕ್ಷನ್ ತಿಳಿಸಿ. ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಗೈಸ್. ಇಷ್ಟ ಹೇಳ್ತಾ ಇವಾಗ ಡೈರೆಕ್ಟಾಗಿ ಟಾಪ್ ತ್ರೀ I D ಕಡೆ ಹೋಗ್ಬಿಟ್ಟು ಬನ್ನಿ ಗೈಸ್. ಇವಾಗ ಟಾಪ್ ತ್ರೀ ಅಲ್ಲಿ ನೋಡ್ಬೋದು ಗೈಸ್. ಇಲ್ಲಿ ಒಬ್ಬರು ಹೊಂಟವ್ರು ಗೈಸ್, ನೇಮ್ ಕ್ಲಿಯರ್ ಆಗಿ ಕಾಣ್ತಿಲ್ಲ ಗೈಸ್. ಫೋರ್ಟಿ ಏಟ್ ಲೆವೆಲ್ ಅವ್ರಿಗೆ ಗೈಸ್. ನಮ್ಮ ಟೂ ಸೈಡ್ ಬ್ರೋ ಕಿಲ್ ಆದ್ರು ಗೈಸ್. ಅವ್ರ ಫ್ರೆಂಡ್ ಕಡೆ ಸ್ಪೆಕ್ಟೇಟ್ ಹೋಯ್ತು ಗೈಸ್. ಇವಾಗ ಡೈರೆಕ್ಟಾಗಿ ಈ ಪ್ಲೇಯರ್ I ಡಿನ ಚೆಕ್ ಮಾಡೋಣ ಬನ್ನಿ ಗೈಸ್. ಇವಾಗ ಡೈರೆಕ್ಟಾಗಿ ಕಾಪಿ ಮಾಡಿದ್ದೆ, ಪೇಸ್ಟ್ ಕೂಡ ಮಾಡ್ತೀನಿ ಗೈಸ್. ಇಲ್ಲಿ ನೋಡ್ಬೋದು ಬಹನ್ ಅಂತೂ ನೇಮ್ ಬಂದೈತೆ ಗೈಸ್. ಇಲ್ಲಿ ನೋಡ್ಬೋದು ಇವ್ರ I D ನೋಡ್ಕೊ ಸೆವೆಂಟೀನ್ ಲೆವೆಲ್ ಅವ್ರಿಗೆ ಸಿಕ್ಸ್ಟೀನ್ ಕೆ ಪ್ಲಸ್ ಲೈಕ್ಸ್ ಇವೆ ಗೈಸ್. ಇಲ್ಲಿ ನೋಡ್ಕೋಬೋದು ಬಿಹಾನ್ ಅಂತ ನೇಮ್ ಗೈಸ್. ಓಲ್ಡ್ ಎಲೈಟ್ ಪಾಸ್ ಕೂಡ ಇವೆ ಗೈಸ್ ಇವ್ರ ಹತ್ರ ನೋಡ್ಕೋಬೋದು. ಎಷ್ಟೇ ಎಲೈಟ್ ಪಾಸ್ ಅಂತ ಗೊತ್ತಿಲ್ಲ ಗೈಸ್. ಇವ್ರ ಕಾಂಬಿನೇಷನ್ ಮಾತ್ರ ನೆಕ್ಸ್ಟ್ ಲೆವೆಲ್ ಐತೆ guys. Black T shirt, cobra hair style ನೋಡ್ಬೋದು ಗೈಸ್. ಬೊಂಗ ಗರ್ಲ್ಸ್ ಅಂತ ಗೈಸ್. ಇಲ್ಲಿ ಗಿಲ್ಡ್ ನೇಮ್ ಬಂದ್ಬಿಟ್ಟು West Bengal guys. Guild guild ಕೂಡ ಇವರೇ ಅವರೇ ಗೈಸ್. ಇಲ್ಲಿ ನೋಡ್ಬೋದು ಗೈಸ್, ಆಲ್ಮೋಸ್ಟ್ ಮಾಸ್ಟರ್ಗೆ ಹೋಗೋರು ಗೈಸ್ ಪ್ರತಿ ಸೀಸನ್ ಇವರು. ಇವ್ರು ಹೇಳಿ ಗೈಸ್ ತುಕ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ಇವಾಗ ಓವರ್ ಇವ್ ಕಡೆ ಒಬ್ಬರನ್ನ ಬನ್ನಿ ಗೈಸ್. ಇನ್ನು ಸೋಲೋದಲ್ಲಿ ನೋಡ್ಕೋಬೋದು ಗೈಸ್, ಟೂ ಪಾಯಿಂಟ್ ಏಯ್ಟೀನ್ ಐತೆ ಗೈಸ್. ಡೋದಲ್ಲಿ ನೋಡ್ಕೊ ಟೂ ಪಾಯಿಂಟ್ ಫಿಫ್ಟಿ ಒನ್ ಐತೆ. ಸ್ಕ್ವಾಡಲ್ಲಿ ನೋಡ್ಕೊ ತ್ರೀ ಪಾಯಿಂಟ್ ತರ್ಟಿ ನೈನ್ ಐತೆ ಗೈಸ್. ಸೋಲೋ ಡೋ ಕಂಪೇರ್ ಮಾಡಿದ್ರೆ ಸ್ಕ್ವಾಡಲ್ಲಿ ಮಾತ್ರ ಚಿಂದಿ ಪ್ಲೇಯರ್ ಗೈಸ್ ಇವರು. ಇನ್ನು ಸಿ ಎಸ್ ನೋಡ್ಕೋದು ಗೈಸ್, ಸಿಕ್ಸ್ಟೀನ್ ಹೆಡ್ಸೆಟ್ ರೇಟ್ ಐತೆ ಗೈಸ್. ವಿನ್ ರೇಟ್ ಬಂದ್ಬಿಟ್ಟು ಫಿಫ್ಟಿ ಏಯ್ಟ್ ಐತೆ. ಕೆ ಡಿ ಬಂದ್ಬಿಟ್ಟು ಟೂ ಪಾಯಿಂಟ್ ತರ್ಟಿ ಏಯ್ಟ್ ಐತೆ ಗೈಸ್. ಇವ್ರು ರೆಡಿ ಹೇಗೆ ಅನಿಸ್ತು ಗೈಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಗೈಸ್. ಇಷ್ಟು ಹೇಳ್ತಾ ಡೈರೆಕ್ಟಾಗಿ ಟಾಪ್ ಟು I D ಕಡೆ ಒಬ್ಬರನ್ನ ಬನ್ನಿ ಗೈಸ್. ಇಲ್ಲಿ ನೋಡ್ಕೋಬೋದು ಗೈಸ್, ನಮ್ಮ ಫ್ರೆಂಡ್ ಕ ಟೂ ಸೈಡ್ ಬ್ರೋ ಫ್ರೆಂಡ್ ಕಡೆ ಸ್ಪೆಕ್ಟೇಟ್ ಹೋಗೈತೆ ಗೈಸ್. ಇಲ್ಲಿ ನೋಡ್ಕೋಬೋದು ಜ್ಞಾನ ಏನೋ ನೇಮ್ ಬಂದೈತೆ ಗೈಸ್. ಇಲ್ಲಿ ನೋಡ್ಕೋಬೋದು ಡೈರೆಕ್ಟಾಗಿ ಈ ಪ್ಲೇಯರ್ I ಡಿನ ಚೆಕ್ ಮಾಡ್ಬಿಟ್ಟು ಬನ್ನಿ ಗೈಸ್. ಇವಾಗ ಕಾಪಿ ಮಾಡಿದೆ ಗೈಸ್ ಆಲ್ರೆಡಿ. ಇವಾಗ ಡೈರೆಕ್ಟಾಗಿ ಚೆಕ್ ಮಾಡೋಣ ಬನ್ನಿ ಗೈಸ್. ಇಲ್ಲಿ ತೊಗೊಂಬಂದು ಹಾಕ್ತಾ ಇದ್ದೀನಿ ಗೈಸ್. ಇಲ್ಲಿ ನೋಡ್ಕೋಬೋದು ಬಿ ಕೆ ಪಿ ಅಂತ ನೇಮ್ ಬಂದೈತೆ ಗೈಸ್. ಇಲ್ಲಿ ಹಿಂದೂಸ್ತಾನ್ ಅಂತ ಗಿಲ್ಡ್ ಕೂಡ ಐತೆ guys. At present seventy seven level ಅವ್ರಿಗೆ ಗೈಸ್. ಇಲ್ಲಿ ಲೈಕ್ಸ್ ನೋಡ್ಕೋದಾದ್ರೆ guys twenty three K plus ಇವೆ ಗೈಸ್. ಇವಾಗ ಈಗ ಅಟ್ ಪ್ರೆಸೆಂಟ್ ಮಾಸ್ಟರಲ್ಲಿ ಅವ್ರು ಗೈಸ್. ಇಲ್ಲಿ ನೋಡ್ಕೋಬೋದು ಹಿಂದೂಸ್ತಾನ್ ಅಂತ ಗಿಲ್ಡ್ ಕೂಡ ಐತೆ ಗೈಸ್. ಇವಾಗ ಇವ್ರ ಬ್ಯಾಚಸ್ ಕಡೆ ನೋಡ್ಕೊಳ್ಳೋದಾದ್ರೆ ಗೈಸ್, ಒಂದು ಸೆಕೆಂಡ್ ಗೈಸ್, ಇಲ್ಲಿ ನೋಡ್ಕೋಬೋದು ಆಲ್ಮೋಸ್ಟ್ ಪ್ರತಿ ಸೀಸನು ಮಾಡ್ಸೋರು ಗೈಸ್. ಹಾಗೆ ಪ್ರತಿ season three hundred three hundred ಪ್ರತಿ ಸೀಸನು ಮಾಡ್ಸೋರು ಗೈಸ್. ಇಲ್ಲಿ ನೋಡ್ಕೋಬೋದು ಯಾವ ಥರ ಮಾಡಿದ್ರೆ ಇದೇ ಗೈಸ್ ಯೂನಿಕ್ ಅಂದರೆ ಐಡಿಲಿ ನೋಡ್ಕೊ ಪ್ರತಿ season three hundred three hundred ಇವೆ ಗೈಸ್. ಇವಾಗ ಮೂರು ಸೀಸನ್ ಬಿಟ್ಟರೆ ಆಲ್ಮೋಸ್ಟ್ ಪ್ರತಿ ಸೀಸನು ಎಲೈಟ್ ಪಾಸ್ ಪರ್ಚೇಸ್ ಮಾಡೋರು ಗೈಸ್. ಇಲ್ಲಿ ನೋಡ್ಕೋಬೋದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಇವ್ರ I D. ಇವಾಗ ಇವ್ರು ಓವರ್ ಇವ್ ಕಡೆ ನೋಡ್ಕೊಳ್ಳೋದಾದ್ರೆ ಗೈಸ್, ಇವಾಗ ಸೋಲೋದಲ್ಲಿ ನೋಡ್ಕೋಬೋದು ಗೈಸ್.
ಟೂ ಪಾಯಿಂಟ್ ಟ್ವೆಂಟಿ ಸಿಕ್ಸ್ ಐತೆ ಗೈಸ್. ಇವಾಗ ಡೂದಲ್ಲಿ ನೋಡ್ಕೊಂಡು ಟೂ ಪಾಯಿಂಟ್ ಫಿಫ್ಟಿ ಸಿಕ್ಸ್ ಐತೆ. ಸ್ಕ್ವಾಡಲ್ಲಿ ನೋಡ್ಕೊಂಡು ತ್ರೀ ಪಾಯಿಂಟ್ ನೈನ್ಟೀನ್ ಐತೆ ಗೈಸ್. ಸೋಲೋ do compare ಮಾಡಿದ್ರೆ ಸ್ಕ್ವಾಡಲ್ಲಿ ಮಾತ್ರ ಚಿಂದಿ ಪ್ಲೇಯರ್ ಗೈಸ್. ಇಲ್ಲಿ ನೋಡ್ಕೊಂಡು ಎರಡು ಸೈಡ್ ಬಂದ್ಬಿಟ್ಟು ಫಾರ್ಟಿ ಇದೆ ಗೈಸ್, ಫಾರ್ಟಿ ಫೋರ್ ಇದೆ ಗೈಸ್. ವಿನ್ ರೇಟ್ ಬಂದ್ಬಿಟ್ಟು ಫಿಫ್ಟಿ ನೈನ್ ಐತೆ ಗೈಸ್. ಕೇಡಿ ಬಂದ್ಬಿಟ್ಟು ಒನ್ ಪಾಯಿಂಟ್ ನೈಂಟಿ ನೈನ್ ಇದೆ ಗೈಸ್. ಇವ್ರು ಹೇಗೆ ಅನಿಸ್ತು ಗೈಸ್ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಇವಾಗ ಡೈರೆಕ್ಟಾಗಿ ಇವ್ರದ್ದು ಮೋಸ್ಟ್ ರೇರೆಸ್ಟ್ ಐಡಿ ಕಡೆ ಹೋಗೋಣ ಬನ್ನಿ.
ಇಲ್ಲಿ ನೋಡ್ಕೋಬೋದು ಗೈಸ್, ನಮ್ಮ ಟೂ ಸೈಡ್ ಪೊಸಿಷನ್ ತೊಗೊಂಡು ನಿಂತವ್ರೆ ಗೈಸ್. ಎನ್ಮಿ ಬಂದ್ಬಿಟ್ಟು ಇಬ್ರಿಗೂ ಎಡ್ಡೆ ಕೊಟ್ಬಿಟ್ಟ ಗೈಸ್. ಇಲ್ಲಿ ನೋಡ್ಬೋದು, ಅವ್ನ ಫ್ರೆಂಡ್ ಕೂಡ ಸ್ಪೆಕ್ಟೇಟ್ ಹೋಗೈತೆ ಗೈಸ್. ಇಲ್ಲಿ ನೋಡ್ಕೋಬೋದು, ಸೋನು ಅಂತ ನೇಮ್ ಬಂದೈತೆ ಗೈಸ್. ಇಲ್ಲಿ ನೋಡ್ಬೋದು, ಫಿಫ್ಟಿ ಸಿಕ್ಸ್ ಲೆವೆಲ್ ಅವ್ರು guys. Break dancer bundle hair style ಕೂಡ ಹಾಕ್ಕೊಂಡವ್ರೆ ಗೈಸ್. ಇಲ್ಲಿ season five elite pass dress ಕೂಡ ಹಾಕ್ಕೊಂಡವ್ರೆ ಗೈಸ್. ಡೈರೆಕ್ಟ್ ಈ ಪ್ಲೇಯರ್ ಐಡಿನ ಚೆಕ್ ಮಾಡ್ಬಿಟ್ಟು ಬನ್ನಿ ಗೈಸ್. ಇವಾಗ ನೋಡ್ಬೋದು ಗೈಸ್, ಇಲ್ಲಿ ಪೇಸ್ಟ್ ಮಾಡಿದ್ದೀನಿ ಗೈಸ್. ಇಲ್ಲಿ ಇವ್ರ ಐಡಿನ ನೋಡ್ಬೋದು ಗೈಸ್, ಸ್ಮೋಕರ್ ಅಂತ ಬಂದೈತಿ ಗೈಸ್. ಇಲ್ಲಿ ಹೀರೋಯಿಕ್ ಬ್ಯಾನರ್ ಕೂಡ ಹಾಕ್ಕೊಂಡವ್ರೆ ಗೈಸ್. ಇಲ್ಲಿ ನೋಡ್ಬೋದು, ಲೆವೆಲ್ ಬಂದ್ಬಿಟ್ಟು ಸಿಕ್ಸ್ಟಿ ಸೆವೆನ್ ಐತೆ ಗೈಸ್. ಲೈಕ್ ಬಂದ್ಬಿಟ್ಟು ನೈನ್ ಕೆ ಪ್ಲಸ್ ಇವೆ ಗೈಸ್. ಇವಾಗ ಇವ್ರು ಪ್ಯಾಚಸ್ ಕಡೆ ನೋಡ್ಬಿಟ್ಟು ಬನ್ನಿ ಗೈಸ್. ಇಲ್ಲಿ ನೋಡ್ಬೋದು, ಅವ್ನ ಕೈಯಲ್ಲಿ ಒನ್ ಪಂಚ್ ಮ್ಯಾನ್ ಟ್ವಿಸ್ಟ್ ಕೂಡ ಮಾಡಗವ್ರೆ ಗೈಸ್. ಇಲ್ಲಿ ನೋಡ್ಕೋಬೋದು ನೀವೇ ಯಾವ ಥರ ಕಾಣ್ತೈತೆ ಅಂತ I D. Season one, season two, season three, season four, season five, season eight ತನಕ ಪ್ರತಿಯೊಂದು ಎಲೈಟ್ ಪಾಸ್ ಕೂಡ ಪರ್ಚೇಸ್ ಮಾಡೋರು ಗೈಸ್. ಇವ್ರ ಐಡಿ ಹೇಗೆ ಅನಿಸ್ತು ಗೈಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಮಾತ್ರ ತುಂಬಾ ಇಷ್ಟ ಆಗೋಯ್ತು ಗೈಸ್. ಇವಾಗ ಇದ್ದಿದ್ರಂಕೂ I D ಸೈಕ್ ಆಗಿರೋದು ಗೈಸ್. ಇಲ್ಲಿ ನೋಡ್ಬೋದು, ಓವರ್ ಇವ್ ಕಡೆ ನೋಡ್ಕೊಳ್ಳೋದಾದ್ರೆ ಗೈಸ್, ಇಲ್ಲಿ ಸೋಲೋದು ನೋಡ್ಕೊ ತ್ರೀ ಪಾಯಿಂಟ್ ತ್ರೀ ಇದೆ, ತ್ರೀ ಇದೆ ಗೈಸ್ ಇವಾಗ ಕರೆಕ್ಟಾಗಿ. ಇವಾಗ ಡೂ ಅದು ನೋಡ್ಕೊಂಡು ಟೂ ಪಾಯಿಂಟ್ ಫಾರ್ಟಿ ಫೈವ್ ಐತೆ ಗೈಸ್. ಸ್ಕ್ವಾಡ್ ನೋಡ್ಕೊಂಡು ಟೂ ಪಾಯಿಂಟ್ ನೈಂಟಿ ಸೆವೆನ್ ಐತೆ ಗೈಸ್. ಡುವೋ ಸ್ಕ್ವಾಡ್ ಕಂಪೇರ್ ಮಾಡಿ ಸ್ಕ್ವಾಡ್ ಸೋಲೋ ಮಾತ್ರ ಚಿಂದಿ ಪ್ಲೇಯರ್ ಗೈಸ್. ಇಲ್ಲಿ ಸಿ ಎಸ್ ಎಲ್ ನೋಡ್ಕೊಂಡು ತರ್ಟೀನ್ ಸೆವೆನ್ ಎರಡು ಸೈಡ್ ಐತೆ ಗೈಸ್. ಕೆ ಡಿ ಬಂದ್ಬಿಟ್ಟು ಒನ್ ಪಾಯಿಂಟ್ ತರ್ಟಿ ಸಿಕ್ಸ್ ಐತೆ ಗೈಸ್. ವಿನ್ ರೇಟ್ ಬಂದ್ಬಿಟ್ಟು ಫಾರ್ಟಿ ನೈನ್ ಇದೆ ಗೈಸ್. ಇಲ್ಲಿ ತನಕ ಉಂಟು ಸಬ್ಸ್ಕ್ರೈಬ್ ಮಾಡ್ಕೊ ಗೈಸ್. ಇಷ್ಟು ಹೇಳ್ತಾ ಗೈಸ್, ಈ ವಿಡಿಯೋ ಮುಗಿಸ್ತಾ ಇದೀನಿ. Till then take care, good bye.